ಏ ಬಾಯ್ ಮಾಡು ಬಾಯ್, ಇನ್ನೊಂದ್ಸಲ ವಿಡಿಯೋ ಮಾಡತ್ತಾಳಲ್ಲ ಆಕಿ.
ಹ್ಮ್ ರಂಜಾನ್ ಹಬ್ಬದ.
ಈದ್ ಮುಬಾರಕ್.
Miss you.
ಕೆಲವೊಬ್ಬ ಪರಗಂಬ ಕುಡಿಯ ತಗೋರಿ.
ಬಾಯ್
ಬಾಯ್ ಹಾಕ್ಲಿ ಡೋರ್. ಏ ಬಸ್ ಅದಾವ ಇಲ್ಲಿ ನೋಡ್ಲೆ.
ಬಾಯ್ ಅಕ್ಕ.
ಅದಾವ ಅದಾವ. ಸಿಕ್ತಂದ್ರ ಫೋನ್ ಮಾಡ.
ಆಧಾರ್ ಕಾರ್ಡ್ ಐತಿಲ್ಲ?
ಏ ತಂದಿನ ಆಧಾರ್ ಕಾರ್ಡ್.
ಓಕೆ ಬಾಯ್.
ಭುವಿಯನು
ಬೇಡಿಗೆ ಹಾಗೆ ಯಾರು ಬಂದಿರದ
ಮಂದಿರದ ಮನಸ್ಸಲ್ಲಿ ನಿನ್ನ ಆಗಮನ ಈ ದಿನ ನೀಡುವ ಮುನ್ನ ನಾಳೆಯ ಮಂತ್ರಣ.
ನೀಡುವ ಮುನ್ನ ನಾಳೆಯ ಮಂತ್ರಣ
ಗಗನವೇ ಬಾಗಿ ಭುವಿಯನು ತೆರೆದ ಹಾಗೆ.
ಗಗನವೇ ಬಾಗಿ ಹ್ಮ್ ಕೊಟ್ಟ ಹಾಡ್ರಿ ಇಲ್ಲ. ಗವಳ ಗಂಗಾ ಯಮುನಾ ಸಂಗಮನ ಅಕ್ಕ.
ಗವಳಗ ಯಮುನಾ ಸಂಗಮ. ನೋಡಲ್ಲಿ ಟ್ಯಾಲೆಂಟೆಡ್ ಪರ್ಸನ್ ಅದಾರ.
ಸವಿ ಹಾಲು ಜೇನು ಸೇರಿದಂತೆ ಬದುಕು.
ಜೇನು ಸೇರಿದಂತೆ ನೀ ಬದುಕು.
ಯಾರ್ದು ನಿಮಗೆ?
ಏನ ಕ
ಕ
ಏ ಕು ಕುಣಿತಾಳೋ ಕುಣಿತಾಳೋ ನೆಲಕ ಕಾಲ ತಂದ್ ಕುಣಿತಾಳೋ.
ಕೂದಲು ನೋಡು ಯವ್ವ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಲಾಗ್ನ ದೇವ್ರ ಮುಖಾಂತರ ಸ್ಟಾರ್ಟ್ ಮಾಡ್ತಿದ್ವಿ.
విశ్వాಸ విశ్వాసం వస్తుందా?
ಯಾವ ದೇವ್ರಿದು? ಯಾವ ದೇವ್ರಿದು? ಲಕ್ಷ್ಮಿ, ದುರ್ಗಾ ಮಾತಾ.
విశ్వాస నామ సంవత్సరం.
ದುರ್ಗಾ ಮಾತಾ, ದುರ್ಗಾ ಮಾತಾ ದೇವಸ್ಥಾನಕ್ಕೆ ಬಂದೀವಿ ಮಾರ್ನಿಂಗ್.
చెప్పు ఇంకేంటి? అయిపోయి ట్యాబ్లెట్లు అన్నీ.
ಇದನ್ನ ಹಿಡಿ, ಬೇವು ಬೆಲ್ಲದ ಹಿಡಿ.
తీర్థ స్పెషల్ తీర్థ. ఇంకేంటి?
ಹ್ಮ್
Thank you.
చూపించుకున్నాక తీసుకుందాం మళ్ళీ.
ಮಂಜಕ್ಕ, ಯುಗಾದಿ ಹಬ್ಬದ ಶುಭಾಶಯಗಳು.
Hi friends, very good morning. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನೋಡಿ, ನಾವಿವತ್ತು ದುರ್ಗಾದೇವಿ ಟೆಂಪಲ್ಗೆ ಬಂದೀವಿ. ನಿಮಗೂ ಕೂಡ ಎಲ್ರಿಗೂ ಒಳ್ಳೇದಾಗಲಿ. ಈ ವರ್ಷ ಜೀವನದಲ್ಲಿ ಏನು ಅನ್ಕೊಂಡ್ರೆ ಆದಷ್ಟು ಬೇಗ ಈಡೇರಲಿ. ನಾವು ಭಾಳ ಭಾಳ ಬೇಡ್ಕೊಂಡಿವಿ. ನೋಡೋಣ, ಬರೋ ವರ್ಷನಕ್ಕೆ ಏನಾದರೂ ಸ್ಪೆಷಲ್ ಹೊಸ ಥರ ಏನಾದರೂ ಕಾಣೋಣ ಬರ್ರಿ.
ఇంకా
ನೆಕ್ಸ್ಟ್ ತೋರಿಸ್ತೀವಿ.
ಬರ್ರಿ,
ಡೇ ಸ್ಟಾರ್ಟ್ ಆಗೋದ
ಇವ್ರು ಬಂದ್ರ ನೋಡ್ರಿ.
ఇలా ఉన్నాడు
ನೋಡ್ರಿ. ದೀಪಾ ಈಗ ರೆಡಿ ಆಗಿ ಬಂದಾಳ. ಫುಲ್ ಇವತ್ತು ಎಣ್ಣೆ ಸ್ನಾನ ಮಾಡಿದಾಳ. ಫುಲ್ ಗಾರ್ಜಿಯಸ್ ಲುಕ್ ಕಾಣಕತ್ತಾಳ ನೋಡ್ರಿ.
ಹಾ ಹೌದು, ಮಾಡ್ಕೊಂಡ್ಬಿಡು.
ಇಡಿ.
ఉన్నారా?
ಈ ಹಿಡಿ ಅಮ್ಮ.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
ಯುಗಾದಿ ಹಬ್ಬದ ಏನ್ರ ಸ್ಪೆಷಲ್ ಹೇಳಲ್ಲ?
ಸ್ಪೆಷಲ್ ಅಂತಂದ್ರ ಮನುಷ್ಯನ ಜೀವನದಲ್ಲಿ ಸಿಹಿ ಕಹಿ ಅಂದ್ರ ಬೇವು ಬೆಲ್ಲ ಇದ್ದಂಗ.
ಕಹಿಗ ಹೌದು
ಸಿಹಿನೂ ಹೆಂಗ್ ಸ್ವೀಕರಿಸ್ತೀವಿ ಅದೇ ತರ ಕಹಿನೂ ಕೂಡ ನಮ್ ಜೀವನದಲ್ಲಿ ಸ್ವೀಕರಿಸ್ಬೇಕು.
ಹೌದು,
ಕಷ್ಟ ಯಾರಿಗೂ ಎಲ್ಲರ ಲೈಫಲ್ಲಿ ಕಷ್ಟ ಇರುತ್ತ.
ಅಷ್ಟೇ ಇದ್ದೇ ಇರುತ್ತೆ.
ಬಟ್ ಇವಾಗ ಹೆಂಗ್ ನಾವು ಬರೀ ಬೆಲ್ಲನ್ನ ನಾವು ಇಷ್ಟ ಪಡ್ತೀವಿ, ಹಂಗ್ ಕಹಿನೂ ಕೂಡ ಇಷ್ಟ ಪಡ್ಬೇಕು. ಎರಡು ಇದ್ದಾಗ್ಲೇ ಸಂಸಾರ ಎಂಬ ನೌಕೆ ಏನಾಗ್ತೈತಿ, ಸುಂದ್ ಆ ಜೀವನ ಸಂಸಾರ ಎಲ್ಲವೂ ಕೂಡ ತುಂಬಾ ಸುಂದರವಾಗಿ ನಡೀತದ.
ಜೀವನ ಎಂಬ ಸರ. ಹ್ಮ್ ಹ್ಮ್
ಸೊ ಈ ವರ್ಷ ಆದ್ರೂ ನಿಮ್ಮ ಏನೇನ್ ಅನ್ಕೊಂಡ್ರೆ ನಿಮ್ಮ ಬೇಡಿಕೆಗಳು ಆದಷ್ಟು ಬೇಗ ಈಡೇರ್ಲಂತ
ಆಕ್ಚುಲಿ ನಮ್ಮ ಹಿಂದೂಸಿಗೆ ಹ್ಯಾಪಿ ನ್ಯೂ ಇಯರ್ ಅಂದ್ರೆ ಇದೆ
ಸ್ಪೆಷಲ್ ಇದೆ. ಜನವರಿ ಒಂದ್ ಆಚರಿಸೋಕ್ಕಿಂತ ಯುಗಾದಿ ಹಬ್ಬನ ಆಚರಿಸಿ ಅದ್ರಲ್ಲಿ ಸಿಗೋ ಮಜಾನೇ ಬೇರೆ.
ಬೇರೆ. ಬರ್ರಿ ಫ್ರೆಂಡ್ಸ್, ನೆಕ್ಸ್ಟ್ ಅಲ್ಲಿ ತೋರಿಸ್ತೀವಿ.
ಬ-
ಈಗ ನಾವು ಟಿಫನ್ ಅದು ಮಾಡಕ್ ಹೋಗ್ತಿದೀವಿ. ಬರ್ರಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಓಕೆ.
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೌದು, ಇವತ್ತು ರಂಜಾನ್ ಅಲ್ಲ, ರಂಜಾನ್ದನು ವಿಶ್ ಹೇಳ್ರಿ.
ನಾಳೆಗೆ ಐತ್ ರಂಜಾನ್, ಇವತ್ತಲ್ಲ.
ನಾಳೆ.
ನಾ ಅದಕ್ಕೆ ಅಡ್ವಾನ್ಸ್ ಮಾಡೀನಿ ಸಣ್ಣ ಮೊಳೆ ಹ್ಞೂ ಅಂತೇಳಿ.
ಹಾ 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 ಏ ಹೋರಿ ನೋಡ್ರಿ,
ಇಲ್ಲ ಕುಂಕುಮ ತಿನ್ಲತ್ತ ನಿಂದು ಕಣ್ಮುಚ್ಚ.
ಬರ್ರಿ ಬರ್ರಿ ಗೈಸ್. ನೀವ್ ನಾಷ್ಟ ಮಾಡಿ ಬಂದ್ರಿ?
ಏನು ಏನು ಹೋಗು.
ಚಾ ಹಂಗ್ಯಾಕ ಮಾಡ್ತೀನಿ ನಾನು? ಇಲ್ಲ ಕೊಡಿಸ್ತೀನಿ ನಡಿ ಮಾಮ.
ಏ, ತೆಗಿ ನಮ್ದರ್ ಜೂಮ್ ಮಾಡು. ನೋಡ್ರಿ ಫ್ರೆಂಡ್ಸ್, ಇವ್ರು ನಮ್ ಟ್ರಿಪ್ ಅಂಡ್ ವರ್ಷ ವರ್ಷ ಅಷ್ಟ ಮೀಟ್ ಆಗ್ತೀವಿ. ಬಟ್ ಆದ್ರೂ ವರ್ಷ ಮೀಟ್ ಆದ್ರೆ ನಮ್ ಪ್ರೀತಿ ಜಾಸ್ತಿನೇ.
ಗೋವಾಕ್ ಹೋಗಲ್ಲ ನೀನು? ಇಲ್ಲೇ ಕೂತೀನಿ ಹೋಗ. ನಾ ಬಂದಕ್ ಒಂದಿನ.
ಹೋಗ್ಬೇಕ ಒಂದಿನ.
ಓ
ಆನ್ ಮಾಡಿ ಏನ್
ಹ್ಮ್
ಈಗ ಬಸ್ಸಿ ಸುತ್ತಲ ನನ್ನ ಕಡೆ ಕೂತೀನಿ ನೋಡಿ.
ಬಜ್ಜಿ ಸೂಸ್ಲ ನನ್ ಕಡೆ ದೋಸೆ ಕೊಡಸ್ ಮೊದಲ.
ಬಜ್ಜಿ ಸೂಸ್ಲಾತ್ನ ನೋಡ್ರಿ ಅಲ್ಲಿ ಯಾರ್ದಾರ ದಾಸೋಹದಾಗ ನಾ ಕೊಡ್ತೀನಿ ಅಂತ ಹೆಸರು ಹೇಳ್ತಾರ ನೋಡ್ರಿ ಇವ್ರು, ಡಿ ಎಸ್ ಎಸ್ ಸಂಚಾಲಕರು.
ಏ ಸಿದ್ದು, ಚಾವಿ ಎಲ್ಲ ನಮ್ಮ ರೂಮಿಂದ.
ನನ್ನ ಕಡೆ ಇಲ್ಲಿ ಬರ್ತೀನಿ.
ಈಗ ಈಕಿನ್
ಏ ಚಾವಿ ಕೊಡು.
ಯಾಕ
ಅದೊಂದು ಎಲಿ ತೊಂಬ, ಇಲ್ಲಿ ನಿಂದಿರ್ತೀನಿ, ನಿನ್ ಸಂಬಂಧ ವೇಟ್ ಮಾಡ್ತೀನಿ ಹೋಗೋಣ. ಇಂಥದೈತ್ ನಾ ಇಂಥ ಕರೀದು ಅದ್ರಾಗೆ ನಾನು ಎಲಿ ಬಿಚ್ಚು, ಅದ್ರಾಗ ಹಿಂಗೆ ಉದ್ದದ, ಅದು ಒಂದೇ ತೊಗೊಂಬ.
ಎಲ್ಲೈತೆ?
ನಿನ್ ಸಂಬಂಧ ವೇಟ್ ಮಾಡ್ತಿರ್ತೀನಿ. ಮತ್ತೆ ಯುಗಾದಿ ಡಾಕ್ಟರ್ ಅವರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ರಾಶಿ ಸಿಂಹ ರಾಶಿ ಕೊಡ್ರಿ. ಹೋರಿ ಅಂಕಲ್, ಅಂಕಲ್ ರೀ.
ಹೌದು ಬರ್ರಿ, ನಿಂದ್ರ ಬರ್ರಿ. ಒಟ್ಟ ಇವ್ರ ನೋಡ್ರಿ, ಅವ್ರ ಹೆಂಡತಿ ಒಂದ್ ಉಂಗ್ರ ಹಾಕ್ಯಾರತ್ತ, ಅವ್ರ ಹೇಳ್ದಂಗ್ ಕೇಳತ್ತಾರತ್ತ, ಹೊಳ್ಳಿ ಇವ್ರ ಹಾಕಿದ್ರ ಇವ್ರ ಹೇಳ್ದಂಗ್ ಕೇಳ್ಬೇಕಂತ. ಅದಕ್ಕ ಮರ್ಯಪ್ಪಣ್ಣವ್ರು ಶಿವಣ್ಣವ್ರು. ಈಗ ಶಿವಣ್ಣವ್ರ ಅವ್ರ ಹೆಂಡತಿಗೊಂದ್ ಉಂಗ್ರ ಒಯ್ಯಾರದ್ರತ್ರ ಒಟ್ಟ ಇವ್ರ ಹೇಳ್ದಂಗೆ ಕೇಳೋದತ್ತ. ಯಾರಿಲ್ರಿ? ಈಗ ಇಲ್ಲದಾರ ನೋಡು, ಇದು ನೋಡ್ ಮುಗಿಸ್ರಿ.
ಇವ್ರೇ ರೀ ಓನರ್.
ನೋಡ್ ನೋಡ್ ಮುಗಿಸ್ರಿ. ಒಟ್ಟ ಜಗಳ ಆಡ್ಬಾರ್ದ್ರಿ. ಇವ್ರೇ ಅದಾರಿ.
ಪರಿಹರಿಸುವಂತ ಈ ಉಂಗುರ.
ಹಾ ಹಾ ನೋಡ್ ಮುಗಿಸ್ರಿ.
ಈ ಉಂಗುರದ ಬಣ್ಣ ಮಾತ್ರ ಹೋಗುವುದಿಲ್ಲ.
ಈಗ
ನಿಮ್ಮ ನಿಮ್ಮ ಮನ್ಸಿಗೆ ಯಾವ ಬರ್ತದೆ ತಗೊಂಡೋಗ್ಬಿಡ್ರಿ.
ಬನ್ನಿ, ಪಂಚಧಾತು, ಅಷ್ಟಧಾತು, ನವಧಾತು ರಾಶಿ ಉಂಗುರ.
ಏ ಹಂಗಿಲ್ರಿ. ಹಾ ಈಗ ಒಟ್ ನಮ್ ಗಂಡ ಮಾತ್ ಕೇಳಂಗ್ ಕೊಡ್ರಿ.
ಪಂಚಧಾತು, ಅಷ್ಟಧಾತು, ನವಧಾತು ರಾಶಿ ಉಂಗುರ.
ನಿಮ್ಮ ಗಂಡ ಕುಂದ್ರ ಕುಂತ ಗಡಿಗೆ ತಿರುಗ್ಬೇಕು ದಿನ.
ಈ ಉಂಗುರ ಲಾಲ್ ಬಾಬಾ ಶನಿಮಂಗಲ ಅಮಾವಾಸ್ಯೆ ದಿನ
ಎಲ್ಲದಾರ್ಲೇ ಅಂಗಡಿಯವ್ರ ಕಾಣಲ್ಲಾಗಿರ್ಲ.
ಎಲ್ಲಿ
ಪೂಜೆ ಪಾಠದಿಂದ ತಯಾರಿಸಿದಂತ ಈ ಉಂಗುರ.
ಏ ಬಾರ್ಸ್ಬೇಡ.
ಈ ಎರಡು ದಿನ ನಮಗೆ ಹೇಳ್ತಾರೆ.
ಮೇಷರಾಶಿಗಾಗಿ ಕೆಂಪು ಕಲ್ಲು, ಮೇಷ ರಾಶಿಗಾಗಿ ಕೆಂಪು ಕಲ್ಲು, ವೃಷಭ ರಾಶಿಗಾಗಿ ಬಿಳಿ
ನಾವು ಸಿಂಹ ರಾಶಿದು ಒಂದ್ ಕೊಡ್ರಿ.
ದೀಡ್ ರೂಪಾಯಿ ಕೊಡ್ರಕ್ಕ.
ಕಲ್ಲು, ಮಿಥುನ ರಾಶಿಗಾಗಿ ಹಸಿರು ಕಲ್ಲು, ಕರ್ಕ ರಾಶಿಗಾಗಿ ಬಿಳಿ ಕಲ್ಲು, ಸಿಂಹ ರಾಶಿಗಾಗಿ ಕೆಂಪು ಮಾಣಿಕ ಕಲ್ಲು.
ಬರ್ರಿ ಅವನ್ ಬರ್ರಿ.
ಕನ್ಯಾ.
ಬಾ ಬಾ ಅಕ್ಕಿ ಆಟ ಸಾಮಾನ್ ನೋಡೋಣ ಬರ್ರಿ. ಎಲ್ಲದ್ರ ಪಪ್ಪ? ಆ ಪಪ್ಪ ಎಲ್ಲದ್ರ? ಏನು ಈಗ ಅದಕ್ಕೆ ಏನ್ ಬೇಕು? ಗೈಸ್ ನೋಡ್ರಿ, ನಮ್ ಸಾನುಗ ಕಿವಿ ಬ್ಯಾನ್ ಆಗತ್ತದಂತ. ಕಿವಿ ಬ್ಯಾನಿ ಕಮ್ಮಿ ಆಗ್ಬೇಕಂದ್ರ ಈ ಸದ್ ಇಲ್ಲಿ ಜಾತ್ರೆಗ ಆಟ ಸಾಮಾನ್ ಕೊಡ್ಸ್ಬೇಕಂತ. ಹೌದಿಲ್ಲ ಸಾನು? ಆಟ ಸಾಮಾನ್ ಕೊಡ್ಸಿದ್ರ ಬ್ಯಾನ್ ಕಮ್ಮಿ ಆಗ್ಬಿಡ್ತದನ? ಹ್ಮ್ ಆಯ್ತು.
ಹಾ, ಇಲ್ಲಿ ಬಿಡ್ರಿ ನೋಡ್ರಿ ಇಲ್ಲಿ.
ಹಾ, ಸಂತಿ ಅಂತ ಮಾಡಿದ್ವಿ. ಈಗ ಲಾಸ್ಟ್ ಇನ್ನೇನು ರೂಮಿಗೆ ಹೊಂಟೀವಿ. ಏನು? ಹಾ,
ಚೈತ್ರ ಏನು ಐಶ್ವರ್ಯ ಐಶ್ವರ್ಯ ಏನ್ ಹೆಸರ? ನೋಡ್ರಿ.
ಏನ್ರಿ ನೋಡ್ರಿ, full rush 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 ನೋಡ್ರಿ.
ಇದನ್ನ ಚಂದಾಗಿ ಹಾಕೋಪ್ಪ ನೀ.
ನಾ ಹಿಂಗೆ ಕಟ್ಕೊಂಡ್ ಬರ್ತೀನಿ ತಗಲಿಗೆ.
ಏ ಬ್ಯಾಡ, ಚಂದ ಕಾಣಂಗಿಲ್ಲ.
ಚೆಕ್ ಮಾಡಕ್ ಚಲೋ ಆತು.
ಏ ಮುಖ ಸ್ವಲ್ಪ ಡಲ್ ಮಾಡಿ, ನಕ್ಕೋತ ಕುಂದ್ರಬೇಡ.
ನನ್ನ ಮುಖ ಏನದ?
ಏನಂತ ಹೇಳ್ಬೇಕ? ಏನಾಗೈತ್ರಿ, ಏನಾಗೈತಿ ಹೇಳು ಫಸ್ಟ್.
ಏನಾಗ್ಯದ ಕೇಳೋರಿ ಡಾಕ್ಟ್ರ.
ಏನ್ ಊರಿಗೆ ಹೋಗಂಗ ಆಗ್ಯದ.
ಊರಿಗೆ ಹೋಗಂಗಾಗೈತಿ.
ಬಾಸ್ಕೋ ನೋಡಿ ನೋಡಿ ಸಾಕಾಗ್ಯದ.
ಏನ್ರಿ ಹಾರ್ಟ್ ಬೀಟ್ ಜಾಸ್ತಿ ಆಗೈತಲ್ರಿ, ಏನ್ ಯೋಚನೆ ಮಾಡತ್ತೀರಿ?
ಅದೇ ಊರಿಗೆ ಹೋಗಿದೆ.
ಏನಿಲ್ಲ, ಊರಿಗೆ ಹೋಗ್ಬೇಕಾಗ್ಯದ್ರಿ. ಟೈಮ್ ಒಂದು ಭಾಳ ಆಯ್ತು.
ಹೌದ್ರಿ,
ಎಲ್ಲ ಅಲ್ಲಿ
ಗದ್ದಲ ಆಗ್ತೈತ್ರಿ, ಏನೋ ವರಿ ಮಾಡ್ಕೋಬೇಡ್ರಿ.
ನಿಮ್ ಚಾರ್ಜರ್ ಯಾರು ತೊಂದಾರ?
ಗುಳಿಗೆ ಏನ್ ಕೊಡಂಗಿಲ್ರಿ ಈಗ, ಯಾಕಂದ್ರ ಮತ್ತ್ ಹಾರ್ಟ್ ಬೀಟ್ ಜಾಸ್ತಿ ಆತಂದ್ರ ಪ್ರಾಬ್ಲಮ್ ಆಗ್ತೈತ್ರಿ.
ನಿಮ್ಮ ಅಣ್ಣನ್ ಚುಚ್ಚನ ಇಲ್ಲಿ ಇಲ್ಲಿ ಕಿಟಕಿ ಮೇಲೆ ಇಟ್ಟಾರ ನೋಡು.
ಅದಕ್ಕ ಎಲ್ಲಿ ನಮ್ಮ ನರ್ಸ್ ಎಲ್ಲ ಹೋಗ್ಯಾರ್ರಿ ಈಗ. ಟ್ಯಾಬ್ಲೆಟ್ಸ್ ಕ್ಲಿನಿಕ್ ಒಳಗೆ ತಗೊಂಡ್ ಹೋಗ್ರಿ ನೀವು.
ಆ ಮೂಗಿಲ್ಲಾರ.
ಹಾ, ಮೂಗಿಲ್ಲಾರ್ದವ್ರು ಅದಾರ್ರಿ ಹೊರಗೆ ಕುಂದಿರ್ಸಿವ್ರಿ ಅವ್ರನ್ನ, ಅವ್ರ ಹತ್ರ ತಗೊಂಡ್ ಹೋಗ್ರಿ. ಹಾ ರೀ, ಹೋಗ್ಬೇಕಾದ್ರ ಮತ್ತೇನ್ರ ಇದ್ರ ಬರ್ರಿ ಇಲ್ಲೇ.
ಆಯ್ತು.
ಹಾ ರೀ, ಭಾಳ ವರಿ ಟೆನ್ಷನ್ ಭಾಳ ಮಾಡ್ಕೋಬೇಡ್ರಿ. ಹಾ ರೀ, ಅಷ್ಟೇ ಸಾಕು ಸಾಕು ಭಾಳ.
ಫೈನಲಿ ರೂಮ್ ಚೆಕ್ಔಟ್ ಮಾಡಿದ್ವಿ ನೋಡ್ರಿ. ಈಗ ಮೂರುವರೆ ಆಗೈತಿ. ಸೊ ಐದು ಗಂಟೆಗೆ ತೇರು ಎಳೀತದಂತ. ಗಾಡಿ ಈಗ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತ, ಹಂಗಾಗಿ ಕ್ರೂಸರ್ ಹೋಗಿ ಅಲ್ಲಿ ಮುಂದೆ ಪಾರ್ಕಿಂಗ್ ಮಾಡ್ತಾರ. ನಾವು ಅಲ್ಲಿ ತೇರದು ನೋಡ್ಕೊಂಡು ಅಲ್ಲಿಂದ ನಡ್ಕೊಂಡು ಗಾಡಿ ಹತ್ಬಿಡ್ತೀವಿ. ಬರ್ರಿ ಫ್ರೆಂಡ್ಸ್, ಮತ್ತೆ ಅಲ್ಲಿ ಏನೇ ತೇರು ಎಳೀದದು ವಿಡಿಯೋ ಮಾಡ್ತೀನಿ. ಸೊ ಸಿಕ್ಕಾಪಟ್ಟೆ ರಶ್ ಇರ್ತೈತಿ. ಕೂದಲು ನೋಡು ಯವ್ವ. ಜನ್ಮ ಪಾವನ.
ಪಾವನ ಅಂದ್ರಲ್ಲ ಧ್ಯಾನ ಮಾಡಿದ ಪಾವನ ಹನುಮ ಅಂತ
ಮಾಡಿ ಬರೀ ಅದೇ.
ಮಾಡ್ರಿ ಸಿದ್ದಮ್ಮನ ಧ್ಯಾನ ತೀರಂಗೆ.
ಮಾಡಿರಿ.
ನೀರು ಬಿಟ್ಟ ನೋಡಿ.
ಆ ಕಂಡಿ ಸ್ವಲ್ಪ ಹೊರಗೆ ಮಾಡೋದು ಕಾಣತೈತಿ. ಕಂಡಿ ಸ್ವಲ್ಪ ಹೊರಗೆ ಮಾಡೋದು ಅದ್ರ ಕಾಣತ್ತ ಹಂಗೆ ಆಸೆ ಹಂಗೆ ಅವರು.
ನೋಡಿ ಮುಂದೆ ನಮಗೆ ಕಾಲ್ ಕಾಲ.
ಹಂಗೆ ಚಲೋ ಹೋಗೋರು.
ಮೊನ್ನೆ ತುಂಬಿದ್ಲ ಅದು.
ಹ್ಞೂ.
ಚಪ್ಪಲಿ ಸುಳಿ ಮಕ್ಕಳು ಅದಾರ ಅವರು. ಹಿಂದಿ ಸುಳಿ ಮಕ್ಕಳು.
ಅಣ್ಣ, ನೀರ್ ಬಿಡ್ರ ಅಣ್ಣ, ಫುಲ್ ಅಣ್ಣ ಐತಲ್ಲ.
ಹಾಂ ಹಾಂ
ಹ್ಮ್ ಅಣ್ಣ, ಮ್ಯಾಕ್ ಹೋದ್ರ ಭಾರಿ ಬರ್ತೈತಿ ವಿಡಿಯೋ.
ಓಕೆನಿ, ಹೋಗು.
ಹ್ಮ್ ತರ್ಬಸನ ಸೈಡ್.
ಕರ್ಬ ಸರಿ, ಹಂಗೆ ಹೋಗು ಜಿಗದು. ಹೆಂಗೆ ಮಾಡ್ಯಾರ ರೈಲ್ವೆ ಇರಲಿ.
ಅಣ್ಣ, ನೀ ಸ್ವಲ್ಪ ಫೋನ್ ತೆಗಿ ಅಣ್ಣ.
ಗೋಣ ಹಾಂ ತಗೋ.
ಲೇಟ್ ಆಗಲಿಲ್ಲ, ಲೇಟ್ ಆಗಲಿಲ್ಲ.
ಹಾ? ಹತ್ತಕ್ಕಾದ್ರ ಎರಡ್ ಎರಡ್ ಕಡೆ ಆಕೈತಿ ಗಾಡಿ.
ದಂತೆ ಭುವಿಯನು ಬೇಡಿದ ಹಾಗೆ ಬಂದಿರದ ಮನಸ್ಸಲ್ಲಿ ನಿನ್ನ ಆಗಮನ ಈ ದಿನ ನೀಡುವ ಮುನ್ನ ನಾಳೆಯ ಮಂತ್ರಣ
ಆಮಂತ್ರಣ ಗಗನವೇ
ಗಗನವೇ ಬಾಗಿ ಭುವಿಯನು ತೆರೆದ ಹಾಗೆ.
ಹ್ಮ್ ಕೊಟ್ಟ ಗಂಗಾ ಯಮುನಾ
ನೋಡಲ್ಲಿ ಟ್ಯಾಲೆಂಟೆಡ್ ಪರ್ಸನ್ ಅದಾರ.
ಜೇನು ಸೇರಿದಂತೆ ನೀ ಬದುಕು.
ಯಾರ್ದು? ನಿಮಗೆ.
ಏನ ಕ ಏ ಕು ಕುಣಿತಾಳೋ ಕುಣಿತಾಳೋ ನೆಲಕ ಕಾಲ ತಂದ್ ಕುಣಿತಾಳೋ, ಜಿಗಿತಾಳೋ ಜಿಗಿತಾಳೋ ಜಿಂಕಿ ಜಿಗಿತಾಳೋ. ಏ, ಇರ್ಲಿ ಬಿಡು, ಗಾಡಿ ಸಾಯ್ತು ಮತ್ತ. ಳ ಹ. ಳ ಳ ಹ.
ಏ, ಟೈಮಿಂಗ್ ಇರ್ಬೇಕಾ ಮತ್ತ? ಯಾಕಂದ್ರ ಪಾಸ್ ಮಾಡ್ಕೋಬೇಕು ನಮಗ.
ಮಾತಿದು ಲ ಲ ಲ ಲ. ಏ ಸುಮ್ಮನೆ ಹಾಡ್ಯಾರ ಅವ್ರು. ಕವೆ ಹೇಳಿದ ಮಾತಿದು. ಹ, ಮತ್ತ
ವೇದದ ಸಾರವೇ ಕೇಳಿದು.
ನಾಳಿನ ಚಿಂತೆಯಲ್ಲಿ ಬರಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಬಾರ ಬಾರ.
ದ ಇದು ಸುಣ್ಣಿಪೇಟೆ ನೋಡ್ರಿ. ಶ್ರೀಶೈಲ್ ಬಿಟ್ಟು ಒಂದ್ ಸ್ವಲ್ಪ ದೂರ ಆಲ್ಮೋಸ್ಟ್ ಅದ ಘಾಟ್ ಎಲ್ಲ ದಾಟಿಂದ. ಇಲ್ಲೆಲ್ಲ ಊಟಕ್ಕೆ ದಾಸೋಗ ಇಟ್ಟಿದಾರ. ಎಲ್ಲ ಧಾಬಾ ಬಂದಾದ್ರೂನು ಪಾಪ ಇವರು ಎಷ್ಟು ಪುಣ್ಯ ಕೆಲಸ, ಬಿಜಾಪುರದವ್ರು ಇಟ್ಟಾರ ನೋಡ್ರಿ. ನಾವು ಇಲ್ಲೇ ಇಳಿದು ಊಟ ಮಾಡಿದ್ವಿ.
ಜಕ ಬಾಯ್ ಮಾಡ್ಬಿಡು.
Bye friends.
ಮತ್ ಮುಂದಿನ ವರ್ಷ.
ದಿನದಿಂದ ಶ್ರೀಶೈಲ ಪ್ರಯಾಣ ಮಾಡಿ ಸುಸ್ತಾಗಿವಿ. ಬಟ್
ಮತ್ ಮುಂದಿನ ವರ್ಷ ಸಿಗುನತ್ತ.
ಮತ್ತೆ ಮುಂದಿನ ವರ್ಷ ಸಿಗೋಣ ಶ್ರೀಶೈಲಲ್ಲಿ, ಮತ್ತೆ ಲಾಗ್ ಮಾಡ್ತೀವಿ ಅಲ್ಲಿ.
ಎರಡ್ ಸಾವಿರದ
ಬಟ್ ಮೂರ್ ದಿನ ಪ್ರಯಾಣ ಭಾರಿ ಮಸ್ತ್ ಇತ್ತು. ಮಿಸ್ ಮಾಡ್ಕೊಂಡ್ವಿ ಶ್ರೀಶೈಲ್ ಮಲ್ಲಯ್ಯನ. ಆದ್ರೂ ಬಹಳ ಮಿಸ್ ಐತಿ. ಎಲ್ಲಾರು ಫ್ರೆಂಡ್ಸ್ನು ಮಿಸ್ ಮಾಡ್ಕೊಳತ್ತೀವಿ, ಯಾಕಂದ್ರೆ ಒಂದೊಂದ್ ಊರಿಂದ ಒಬ್ರೊಬ್ರು ಬಂದಿದ್ರು.
ಸ್ಪೆಷಲಿ ಯಾರಿಗ್ ಮಿಸ್ ಮಾಡ್ಕೊಳತಿ?
ಸ್ಪೆಷಲಿ ನಾನು ಸಿದ್ದಮ್ಮನ್ ಮಿಸ್ ಮಾಡ್ಕೊಳಕತ್ತೀನಿ.
ಯಾಕ?
ಯಾಕಂದ್ರೆ ನನಗ ಸೀಟ್ ಪಾರ್ಟ್ನರ್ ಆಗಿದ್ಲಕ್ಕಿ ಹೋಗುತನ.
ಹೋಗು ಬರ್ತಾನ, ಬರೀ ಟಾರ್ಚರ್ ಕೊಟ್ಟಾಳನು.
ಟಾರ್ಚರ್ ಕೊಟ್ಟಿದ್ಲು ಆಕಿ. ಟಾರ್ಚರ್ ಬೇಕಾಗಿತ್ತು ಇನ್ನೊಂದ್ ಸ್ವಲ್ಪ ಮಿಸ್ ಮಾಡ್ಕೊಳತ್ತೀನಿ. Miss you Siddamma.
ಹ್ಮ್
ಬಾಯ್. ಹಾಕ್ಲಿ ಡೋರ್.
ಏ ಬಸ್ ಅದಾವ ಅದಾವ ಅದಾವ. ಆಧಾರ್ ಕಾರ್ಡ್ ಐತಿಲ್ಲ?
ತಂದಿನ ಆಧಾರ್ ಕಾರ್ಡ್.
Okay, bye.
ನೋಡ್ರಿ guys, I am Shashi Managuli.
Finally ಊರಿಗೆ ಬಂದ್ವಿ. ಮೂರು ದಿನ ಮೂರು ದಿನ ಹೋಗಿದ್ದೀವಿ ನೋಡ್ರಿ. ಸೊ ಎಲ್ಲಾರು ಫೇಸ್ ಕಟ್ ಹೆಂಗೆ ಹೆಂಗೆ ಆಗ್ಯಾವ ನೋಡ್ರಿ. ಫೇಸ್ ಕಟ್ ಹೋಗ್ಲಿ, ಕಾಲ್ ನೋಡ್ರಿ ಹೆಂಗೆ ಬರ್ತಾವ ಈಗ. ಗಲೀಜಾಗ್ಯಾವ ಅಲ್ಲೆಲ್ಲ. ಮತ್ತೆ ದೇವ್ರ ಇದಕ್ಕೆ ಹೋಗಿವಲ್ಲ, ಚಪ್ಪಲ್ ಇಲ್ಲದೆ ಅಡ್ಡಾಡಿ. ಇನ್ನೂ ಕಾಲ್ ಬರ್ತಿಲ್ವ? ಈಗ ನಮ್ಮ ವೈನಿಯರ್ ಕಾಲುನು ನೋಡ್ರಿ ಈಗ ಹೆಂಗೆ ಕಪ್ಪಿ ನುಂಗ್ದಂಗೆ ಆಗ್ಯಾವ. ಈಗ ನಮ್ಮ ಮನೆಯವ್ರದ್ದು ನೋಡ್ರಿ, ಈಗ ಶಶಿ ಅವ್ರದ್ದು
ಚಪ್ಪಲ ಬಾ ಬರ್ಲಾಗ್ಯಾವ.
ಚಪ್ಪಲು ಬರಲಾಗ್ಯಾವ. ಸೊ ಹಂಗ ಹಿಂಗ ಮಾಡಿ ಶ್ರೀಶೈಲ ಮಲ್ಲಯ್ಯನ ದರ್ಶನ ಮಾಡ್ಕೊಂಡು ಬಂದ್ವಿ. ಭಾಳ ಮನ್ಸಿಗೆ ಖುಷಿ ಆಯಿತು. ಸೊ ಗಾಯ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.